ಈಗ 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 ಇಪ್ಪತ್ತು ವರ್ಷದಿಂದ ಜನರಲ್ survey number one and two ವಿಚಾರದಲ್ಲಿ ಅರಣ್ಯ ಇಲಾಖೆಯವರು ಏನು ಇದು ಮಾಡಿದ್ರು, ಅದರಲ್ಲಿ ಗೊ- ಕೆಲವು ಗೊಂದಲಗಳಿದ್ದದ್ದು ನಿಜ. ಆ ಅರಣ್ಯ ಇಲಾಖೆಯವರು ತಮ್ಮ ಒಂದು ಜಮೀನನ್ನು ವಶಕ್ಕೆ ಪಡಿಸ್ಕೊಳ್ಳಿಕ್ಕೆ ಅವರೆಲ್ಲ ಪ್ರಯತ್ನಗಳು ಮಾಡಿದ್ರು. ಎರಡು ಸಾವಿರದ ಹನ್ನೆರಡು ಮೇ ಎರಡರಂದು ಜ ಆ ಜಮೀನನ್ನು ವಶಕ್ಕೆ ಪಡಿಸ್ಕೊಂಡ್ರು ಕೂಡ. ಪಡಿಸ್ಕೊಂಡು ಆದಮೇಲೆ ರಮೇಶ್ ಕುಮಾರ್ ಅವರು ಹೈಕೋರ್ಟಲ್ಲಿ ಹೋಗಿದ್ರು. ಹೈಕೋರ್ಟಲ್ಲಿ ಮಾನ್ಯ ಸೊ ಹೈಕೋರ್ಟು ಅದನ್ನು ಅವರಿಗೆ ಸರ್ವೆ ಮಾಡಲಿಕ್ಕೆ ಎರಡು ಸಾವಿರದ ಹನ್ನೆರಡರಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಸರ್ವೆ ಮಾಡಲಿಕ್ಕೆ, ಜಂಟಿ ಸರ್ವೆ ಮಾಡಲಿಕ್ಕೆ ಹೇಳಿತ್ತು. ಅದರ ನಂತರ ಜಂಟಿ ಸರ್ವೆ ವಿಚಾರದಲ್ಲಿ ಬಹಳಷ್ಟು ಗೊಂದಲಗಳಾದವು. ಜಂಟಿ ಸರ್ವೆ ಕರೆಕ್ಟಾಗಿ ನಡೀಲಿಲ್ಲ. ಅದ ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಮೂವತ್ತೊಂದರಂದು writ petition three five eight two seven bar twenty ಫೋರಲ್ಲಿ ಮೊನ್ನೆ ಕೆ ವಿ ಶಿವಾರೆಡ್ಡಿ ಅವರೇನು ಹೈಕೋರ್ಟಲ್ಲಿ ರಿಟ್ ಹಾಕಿದ್ರು, ಅದರ ಪ್ರಕಾರ ಹೈಕೋರ್ಟ್ ಡೈರೆಕ್ಷನ್ ಕೊಟ್ಟಿತ್ತು. ಆ ಡೈರೆಕ್ಷನ್ ಪ್ರಕಾರ ಜನವರಿ ಹದಿನೈದು ಮತ್ತು ಹದಿನಾರು ಎರಡು ಸಾವಿರದ ಇಪ್ಪತ್ತೈದರಂದು ಕಾನೂನು ರೀತ್ಯ ಜಂಟಿ ಸರ್ವೆ ನಡೆದು ಜಂಟಿ ಸರ್ವೆ ಕಾರ್ಯ ಮುಕ್ತಾಯ ಆಗಿದೆ. ಜಂಟಿ ಸರ್ವೆಯ ರಿಪೋರ್ಟನ್ನು ಸಹ, ವರದಿಯನ್ನು ಸಹ ಮಾನ್ಯ ಹೈಕೋರ್ಟ್ಗೆ ಹಾಗೂ ಘನ ಸರ್ಕಾರಕ್ಕೆ ಅದು ವರದಿ ಸಲ್ಲಿಸಾಗಿದೆ. ಅದರ ಪ್ರಕಾರ ಹೈಕೋರ್ಟ್ ಏನು ಹೇಳಿತ್ತು, ಹೈಕೋರ್ಟ್ ಅಂತ ರಮೇಶ್ ಕುಮಾರ್ ಅವರ ಮನವಿಯಂತೆ ಎರಡ್ ಸಾವಿರದ ಹನ್ನೆರಡರಲ್ಲಿ writ petition number one two double nine six of two thousand twelve, ಅದರಲ್ಲಿ ರಮೇಶ್ ಕುಮಾರ್ ಅವರು ಏನು ಕೇಳಿದ್ರು ಜಂಟಿ ಸರ್ವೆ ಯಾವ ಥರ ನಡೆಸಬೇಕು ಅಂತ, ಆ ಪ್ರಕಾರನೇ ಜಂಟಿ ಸರ್ವೆ ಈಗ ನಡೆದಿದೆ. ಆ ಪ್ರಕಾರ ಅರಣ್ಯ ಇಲಾಖೆಯ ಜಮೀನುಗಳ ಗಡಿ ಸರ್ವೆ ನಂಬರ್ ಒಂದು ಮತ್ತು ಎರಡರ ಗಡಿಯನ್ನ ಗುರುತಿಸಾಗಿದೆ. ಗುರುತಿಸಿದ ನಂತರ ಮೊನ್ನೆ ರಮೇಶ್ ಕುಮಾರ್ ಅವರು ತಾನು ಖರೀದಿ ಮಾಡಿದ್ದೀನಿ ಎಂದು ಹೇಳುವಂತ ಜಮೀನುಗಳು ಗಡಿ ಒಳಗಡೆ ಇದ್ದಾವ, ಹೊರಗಡೆ ಇದ್ದಾವ, ಒಳಗಡೆ ಇದ್ರೆ ಎಷ್ಟಿದೆ ಅನ್ನೋದನ್ನು ಗುರುತಿಸಾಗಿದೆ. ಅದು ಅರವತ್ತು ಎಕರೆ ಇಪ್ಪತ್ತ್ಮೂರು ಗುಂಟೆ ಅನ್ನೋದನ್ನ ಹೈಕೋರ್ಟಿನ ನಿರ್ದೇಶನದಂತೆ ಜಂಟಿ ಸರ್ವೆ ಫಾರೆಸ್ಟ್ ಅರಣ್ಯ ಇಲಾಖೆ, ಆ, ಕಂದಾಯ ಇಲಾಖೆ, ಕಂದಾಯ ಇಲಾಖೆಯ ಡಿ ಸಿ ಅವರ ಕೋಲಾರ ಡಿ ಸಿ ಅವರ ನೇತೃತ್ವದಲ್ಲಿ, ಅರಣ್ಯ ಇಲಾಖೆ ಡಿ ಸಿ ಎಫ್ ಅಂದರೆ ಜಿಲ್ಲಾ ಕ- ಅರಣ್ಯ ಅಧಿಕಾರಿಗಳು ಅವರ ನೇತೃತ್ವದಲ್ಲಿ, ಮತ್ತೆ ಡಿ ಡಿ ಎಲ್ ಆರ್, ಇವರು ಮೂರು ಜನದ ಜಂಟಿ ಸರ್ವೆ ಮುಗಿದಿದೆ. ಅವರು ಅದನ್ನು ವರದಿ ಕೊಟ್ಟಿದ್ದಾರೆ. ಮೂರು ಜನ ಅದಕ್ಕೆ ಸಹಿಯನ್ನು ಸಹ ಹಾಕಿದ್ದಾರೆ. ಇದನ್ನ ಈ ರಿಪೋರ್ಟನ್ನ ಡಿ ಸಿ ಇದು ಆ, ಸಂಬಂಧಪಟ್ಟ ಅಧಿಕಾರಿಗಳು ಸೊ ಸರ್ಕಾರಕ್ಕೆ ಸಲ್ಲಿಸಾಗಿದೆ. ಸರ್ಕಾರ ಅದನ್ನ ಒಪ್ಪಿಕೊಂಡಾಗಿದೆ. ಒಪ್ಪಿಕೊಂಡ ನಂತರ ಒಪ್ಪಿಕೊಂಡ ನಂತರ ಅರಣ್ಯ ಕಾಯ್ದೆಯ ಅಡಿಯಲ್ಲಿ ಸಕ್ಷಮ ಪ್ರಾಧಿಕಾರ ಆದಂತ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಅಂದ್ರೆ ಅರಣ್ಯ ಸಂರಕ್ಷಣಾಧಿಕಾರಿಗಳು ಬೆಂಗಳೂರು ವಲಯ ಅವರು ಸಿಕ್ಸ್ಟಿ ಫೋರ್ ಎ ಪ್ರೊಸೀಡಿಂಗ್ಸ್ ಅಂದ್ರೆ ಒತ್ತುವರಿ ಜಮೀನನ್ನ ತೆರವುಗೊಳಿಸುವ ಪ್ರಕ್ರಿಯೆಯನ್ನ ಶುರು ಮಾಡಿದ್ದಾರೆ. ಶುರು ಮಾಡಿ ರಮೇಶ್ ಕುಮಾರ್ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಯಾಕೆ ಯಾಕಂದ್ರೆ ಅವ್ರಿಗೆ ಒಂದು ಅವಕಾಶ ಕೊಡ್ಬೇಕಲ್ಲ ಕಾನೂನಿನಲ್ಲಿ, ಅದಕ್ಕೆ ನೋಟಿಸ್ ಕೊಟ್ಟಿದ್ದಾರೆ. ಒಂದನೇ ಒಂದನೇ ನೋಟಿಸ್ಗೆ ಅವರು ಅಪಿಯರ್ ಆಗಲಿಲ್ಲ, ಎರಡನೇ ನೋಟಿಸ್ಗೆ ಅಪಿಯರ್ ಆಗಲಿಲ್ಲ, ಮೂರನೇ ನೋಟಿಸ್ಗೆ ನಮಗೆ ಬಂದ ಮಾಹಿತಿ ಪ್ರಕಾರ ಇದು ಅಂತಿಮ ನೋಟಿಸು ಅಂತ ಕೊಟ್ಟಿದ್ರು. ಅದರ ಮೇಲೆ ರಮೇಶ್ ಕುಮಾರ್ ಅವರು ಹೈಕೋರ್ಟ್ಗೆ ರಿಟ್ ಬಂದಿದ್ದಾರೆ. ರಿಟ್ ಬಂದೀಗ ಹೈಕೋರ್ಟಲ್ಲಿ ನಡಿ ಹೈಕೋರ್ಟ್ ರಿಟ್ಟಲ್ಲಿ ಇದೆ ಅದು. ಈಗ ಹೈಕೋರ್ಟ್ ಈಗ ವೆಕೇಶನ್ಸ್ ಇರೋದ್ರಿಂದ ಅದನ್ನ ಹೈಕೋರ್ಟ್ ಮತ್ತೆ ಏನ್ ತೀರ್ಮಾನ ಆಗ್ತದೋ ನೋಡ್ಬೇಕು. ಏನ್ ತೀರ್ಮಾನ ಆಗ್ಬೇಕು? ಈಗ ಜಮೀನಂತೂ ಅರಣ್ಯ ಗಡಿ ಒಳಗಡೆ ಇರೋದು ಸಾಬೀತಾಗಿದೆ. ಒತ್ತುವರಿ ತೆರವುಗೊಳಿಸ್ಲೇಬೇಕು. ಒತ್ತುವರಿ ತೆರವುಗೊಳಿಸಿಲ್ಲ ಅಂತಂದ್ರೆ ಅದಕ್ಕೆ ಅರಣ್ಯ ಇಲಾಖೆ ಜವಾಬ್ ಕೊಡ್ಬೇಕಾಗ್ತದೆ. ಯಾಕೆಂತಂದ್ರೆ ಈಗಾಗಲೇ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಅಂದ್ರೆ ಶ್ರೀನಿವಾಸಪುರ ತಾಲೂಕಿನಲ್ಲಿ ಮಾನ್ಯ ರಮೇಶ್ ಕುಮಾರ್ ಅವರು ಎರಡ್ ಸಾವಿರದ ಇಪ್ಪತ್ತೊಂದು ಏಪ್ರಿಲ್ ಅಲ್ಲಿ ಶಾಸಕರಾಗಿದ್ದಾಗ ಮೂರ್ ಸಾವಿರದ ನೂರ ಎಂಬತ್ತು ಎಕರೆ ರೈತರಿಗೆ ಪಹಣಿ ಅಧಿಕಾರ ಇದ್ದಂತ ಎಲ್ಲಾ ಜಮೀನುಗಳನ್ನ ಸುಪ್ರೀಂ ಕೋರ್ಟ್ನ ನಿರ್ದೇಶನ ಅಂತ ಹೇಳ್ಬಿಟ್ಟು ಅರಣ್ಯ ಇಲಾಖೆಗೆ ಇಂಡೀಕರಣ ಮಾಡಿಸ್ಕೊಟ್ರು. ಆವತ್ತು ಮಾನ್ಯ ರಮೇಶ್ ಕುಮಾರ್ ಅವರು ಶಾಸಕರಾಗಿದ್ರು. ಕಂದಾಯ ಇಲಾಖೆ ಇಂಡೀಕರಣ ಮಾಡಿದಾಗ ರಮೇಶ್ ಕುಮಾರ್ ಅವರು ಶಾಸಕರಾಗಿದ್ರು. ಆವತ್ತು ಒಂದೇ ಒಂದು ಧ್ವನಿ ಸಹ ರೈತರ ಪರವಾಗಿ ರಮೇಶ್ ಕುಮಾರ್ ಅವರು ಎತ್ತಲಿಲ್ಲ. ಅಂದ್ರೆ ಆ ಜಮೀನಲ್ಲನ್ನು ರೈತರಿಗೆ ಎಲ್ಲಾ ತರಹದ ದಾಖಲೆಗಳಿದ್ರು ರೈತರಿಗೆ ಇಂಡೀಕರಣ ಆಗಿತ್ತು, ಮ್ಯುಟೇಷನ್ ಆಗಿತ್ತು, ಅವ್ರಿಗೆ ಸಾಗುವಳಿ ಸೀಟ್ ಇತ್ತು, ಕಂದಾಯ ಇತ್ತು, ಖಾತೆ ಇತ್ತು, ಪಹಣಿ ಇತ್ತು. ಆ ಜಮೀನುಗಳನ್ನ ಇಂಡೀಕರಣ ಮಾಡಿ ಅರಣ್ಯ ಇಲಾಖೆಗೆ ವರ್ಗಾವಣೆ ಮಾಡಿದಂತ ಜಮೀನುಗಳು ಯಾವಾಗ ಎರಡ್ ಸಾವಿರದ ಇಪ್ಪತ್ತೊಂದು ಏಪ್ರಿಲ್ ಅಲ್ಲಿ, ಅವಾಗ ಮಾನ್ಯ ರಮೇಶ್ ಕುಮಾರ್ ಅವರು ಶಾಸಕರಾಗಿದ್ದರು. ಅದು ಸರಿ ಇಲ್ಲ ಅನ್ನೋದಾದ್ರೆ, ರಮೇಶ್ ಕುಮಾರ್ ಸರಿ ಇಲ್ಲ ಅನ್ನೋದಾದ್ರೆ ಅವತ್ತು ಧ್ವನಿ ಧ್ವನಿ ಎತ್ತಬೇಕಿತ್ತು, ಧ್ವನಿ ಎತ್ತಲಿಲ್ಲ. ಇವತ್ತು ಅದೇ ಕಾರಣಕ್ಕೆ ಅದೇ ಕಾರಣಕ್ಕೆ ನಾವು ಯಾವುದು ಇದೊಂದು ಮೂರ್ ಸಾವಿರದ ನೂರ ಎಂಬತ್ತು ಎಕರೆ ಜಮೀನನ್ನ, ರೈತರ ಜಮೀನನ್ನ ಅರಣ್ಯ ಇಲಾಖೆಗೆ ಇಂಡೀಕರಣ ಮಾಡ್ಕೊಂಡ್ರಲ್ಲ, ಇದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಎರಡ್ ಸಾವಿರದ ಇಪ್ಪತ್ತ ಮೂರರ ನಂತರ, ಚುನಾವಣೆ ನಂತರ ನಾವು ಮಾನ್ಯ ಕಂದಾಯ ಇಲಾಖೆ ಕಂದಾಯ ಮಂತ್ರಿಗಳನ್ನ ಮತ್ತೆ ಮಾನ್ಯ ಅರಣ್ಯ ಇಲಾಖೆಯವ್ರನ್ನ ಶ್ರೀನಿವಾಸಪುರ ತಾಲೂಕಿನ ರೈತರ ಪರವಾಗಿ ನಾವು ಹೋಗಿ ಸಂಪರ್ಕಿಸಿದ್ವು. ಸಂಪರ್ಕಿಸಿದಾಗ ಅವರು ಕಾನೂನುಗಳನ್ನು ನಮಗೆ ತೋರಿಸಿ, ಇದು ಕಾನೂನು ರೀತಿ ಆಗಿರೋದು, ಇದು ಸುಪ್ರೀಂ ಕೋರ್ಟ್ನ ಡೈರೆಕ್ಷನ್ ಪ್ರಕಾರ ಆಗಿರೋದು, ಇದರಲ್ಲಿ ನಾವು ಹಸ್ತಕ್ಷೇಪ ಮಾಡೋಕ್ಕಾಗೋದಿಲ್ಲ, ಅಂತ ಹೇಳಿದ್ರು. ಮಾನ್ಯ ಅರಣ್ಯ ಇಲಾಖೆ ಸಚಿವರು ನಮಗೆ ಕೊಟ್ಟ ಪಟ್ಟಿಯಲ್ಲಿ ಸರ್ವೆ ನಂಬರ್ ಹೊಸಗುಡ್ಡ ಸರ್ವೆ ನಂಬರ್ ಎರಡರಲ್ಲಿ ನೂರ ಐದು ಎಕರೆ ಒತ್ತುವರಿ ಅಂತಾನು ಸಹ ನಮೂದಿಸಿದ್ದಾರೆ. ಮತ್ತೆ ಅದೇ ತರ ಆ, ಕಂದಾಯ ಇಲಾಖೆ ಸಚಿವರು ಕೊಟ್ಟಂತ ಪಟ್ಟಿಯಲ್ಲಿ ಸಹ ಹೊಸಗುಡ್ಡ ಸರ್ವೆ ನಂಬರಲ್ಲಿ ಒತ್ತುವರಿ ಏನು ಅರಣ್ಯ ಇಲಾಖೆ ಜಮೀನುಗಳನ್ನ ತೋರಿಸಿದ್ದಾರೆ. ಆವಾಗ ನಾವು ಅವರನ್ನು ಕೇಳಿದ್ವಿ, ಒಂದು ವೇಳೆ ರಮೇಶ್ ಕುಮಾರ್ ಅವರಿಗೆ ಈ ಜಮೀನನ್ನು ನೀವು ಉಳಿಸ್ಕೊಡೋದಾದ್ರೆ ರೈತರ ಜಮೀನನ್ನು ಯಾಕೆ ಉಳಿಸ್ಕೊಡ್ಬಾರ್ದು ಅಂತ. ಅದಕ್ಕೆ ಅವರು ಇದು ನಮಗೆ ನಮಗೆ ಸಂಬಂಧಿಸಿದಲ್ಲ ಅಂತ ಹೇಳಿದ್ರು. ಆವಾಗ ನಾವು ಆ, ಕ- ಕೇಂದ್ರ ಅರಣ್ಯ ಇಲಾಖೆ ಅವರನ್ನ ಮೊರೆ ಹೋಗಿದ್ದು, ಅವರಿಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದು. ಅದರ ನಂತರ ಮುಂದಿನ ಪ್ರಕ್ರಿಯೆಗಳಲ್ಲಾಗಿ ಕಡೆಗೆ ಜಂಟಿ ಸರ್ವೆ ಮುಗೀತು, ಜಂಟಿ ಸರ್ವೆ ಆಗಿದೆ. ಈಗೇನಿದ್ರು ಒತ್ತುವರಿ ತೆರವುಗೊಳಿಸ್ಬೇಕಷ್ಟೇ. ಇದು ವರ್ಷಗಳಿಗೆ ಗಿರ್ಷಗಳೇನೂ ಇಲ್ಲ, ಇದು ಕಾಲ ಸನ್ನಿಹಿತ ಆಗಿದೆ. ಇದು ಮ್ಯಾಕ್ಸಿಮಮ್ ಅಮ್ಮಮ್ಮ ಅಂತಂದ್ರೆ ಇನ್ನೊಂದು ಎರಡು ತಿಂಗಳಾಗ್ಬೋದು. ಯಾಕಂದ್ರೆ ಕೋರ್ಟಲ್ಲಿ ಇರೋದ್ರಿಂದ, ಕೋರ್ಟ್ಗೆ ಹೋಗಿದ್ದೇ ಇದ್ದರೆ ಇಷ್ಟೊತ್ತಿಗೆ ಆಗಿರೋದು.